ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಹನುಮೈಗಾರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಮಾನ್ಯ ಸಭೆ ಸಂಘದ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಮೊದಲು ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹನುಮೈಗಾರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಎಚ್ ಎಸ್ ತಿಮ್ಮಾರೆಡ್ಡಿ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ವೈ ಬಿ ಅಶ್ವತ್ಥನಾರಾಯಣ ಅಲಿಯಾಸ್ ಊಲ್ವಾಡಿ ಬಾಬು, ಮಾಜಿ ನಿರ್ದೇಶಕರು, ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಚಿಂತಾಮಣಿ ತಾಲೂಕು, ಸತೀಶ್ ಕುಮಾರ್ ವಿಸ್ತರಣಾಧಿಕಾರಿಗಳು, ಚಿಕ್ಕಬಳ್ಳಾಪುರ ಸಹಕಾರಿ ಹಾಲು ಒಕ್ಕೂಟ ಚಿಂತಾಮಣಿ ಶಿಬಿರ ಇವರು ಆಗಮಿಸಿದ್ದರು. ಸಾಮಾನ್ಯ ಸಭೆಯ ಕಾರ್ಯಸೂಚಿಯನ್ನು ವಿಸ್ತರಣಾಧಿಕಾರಿಗಳು ಸಭೆಗೆ ಆಹ್ವಾನ ಪತ್ರಿಕೆಯಲ್ಲಿ ತಿಳಿಸಲಾದ ವಿಷಯಗಳ ಬಗ್ಗೆ ಸಭೆಯಲ್ಲಿ ಮಂಡಿಸಿದರು. ಸಭೆಯಲ್ಲಿ ಆಡಳಿತ ಮಂಡಳಿ ಅಧ್ಯಕ್ಷರಾದ ಎಚ್ ಎಸ್ ತಿಮ್ಮಾರೆಡ್ಡಿ, ಉಪಾಧ್ಯಕ್ಷರಾದ ಎಚ್ ಪಿ ಶ್ರೀನಿವಾಸ ರೆಡ್ಡಿ, ನಿರ್ದೇಶಕರಾದ H B Venkataramanappa, H B Srinivasa Reddy, H C Ramareddy, H N Shivareddy, H V Shivareddy, H K Subramani, H P Reddappa, A K Sriramappa, H K Veerappa, Shrimati M K Muniratnamma, Pramilamma ಹಾಜರಾತಿಯಲ್ಲಿ ಸಭೆ ನಡೆಯಿತು. ಹನುಮೈಗಾರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಲಾಭಾಂಶದಲ್ಲಿ ನಡೆದುಕೊಂಡು ಬರುತ್ತಿದ್ದು, ಸಂಘಕ್ಕೆ ಅತಿ ಹೆಚ್ಚು ಹಾಲು ಹಾಕಿದ ರೈತರಿಗೆ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಿ ಬಹುಮಾನ ಮತ್ತು ನಗದು ಹಣ ನೀಡಿ ಪ್ರೋತ್ಸಾಹಿಸಲಾಯಿತು. ಮೊದಲನೇ ಬಹುಮಾನವನ್ನು ಎಚ್ ಬಿ ಲಕ್ಷ್ಮೀದೇವಮ್ಮರವರಿಗೆ ಸ್ಟೀಲ್ ಬಕೆಟ್ ಹತ್ತೊಂಬತ್ತು ಸಾವಿರದ ಐನೂರ ತೊಂಬತ್ತೊಂದು ರೂಪಾಯಿ ನಗದು ಹಣ, ಎಚ್ ಎನ್ ಶಿವಾರೆಡ್ಡಿ ದ್ವಿತೀಯ ಬಹುಮಾನ ಸ್ಟೀಲ್ ಬಕೆಟ್ ಹದಿಮೂರು ಸಾವಿರದ ಏಳ್ನೂರ ಹದಿನಾಲ್ಕು ರೂಪಾಯಿ ನಗದು ಹಣ, ತೃತೀಯ ಬಹುಮಾನ ಜಿ ಬೈರಾರೆಡ್ಡಿ ಸ್ಟೀಲ್ ಬಕೆಟ್ ಹನ್ನೆರಡು ಸಾವಿರದ ಆರುನೂರ ಅರವತ್ತೇಳು ರು ನಗದು ಹಣ ನೀಡಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಕಾರ್ಯನಿರ್ವಹಣಾಧಿಕಾರಿ ಎಚ್ ಎಂ ಮುನ್ಶಾಮರೆಡ್ಡಿ, ಹಾಲು ಪರೀಕ್ಷಕರಾದ ಎಚ್ ಎಸ್ ವಂಶಿ, ಸಹಾಯಕರಾದ ಎಚ್ ಎನ್ ರೆಡ್ಡಪ್ಪ, ಶುಚಿಗಾರರಾದ ಎಚ್ ಕೆ ಶ್ರೀನಿವಾಸ್ ಸೇರಿದಂತೆ ಹಾಲು ಉತ್ಪಾದಕರು ಭಾಗವಹಿಸಿದ್ದರು.
ನಿಮ್ಮದು ಇವಾಗ ಈ ಅನಲೈಸರ್ ತಂದ್ಬಿಟ್ಟು ನಿಮ್ಮ ಅನಲೈಸರ್ ಮುಖಾಂತರ ಟೆಸ್ಟ್ ಮಾಡಿ ನಿಮ್ಮ ಅನಲೈಸರ್ ಹಾಲಲ್ಲಿ ಎಷ್ಟು ನೀರಿನಾಂಶ ಇದೆ, ಎಷ್ಟು ಜ- ಜಿಡ್ಡಿನಾಂಶ ಇದೆ ಅಂತ ಅದ್ರಲ್ಲಿ ಗೊತ್ತಾಗ್ಬಿಡ್ತದೆ. ಈಗ ಶ್ರೀರಾಮಣ್ಣ ತಗೊಂಡು ಬರ್ತಾರೆ ಹಾಲು, ಈ ಅಕ್ಕವ್ರು ತಗೊಂಡು ಬರ್ತಾರೆ, ನಮ್ಮ ಶ್ರೀರಾಮ್ ರೆಡ್ಡಿಯವ್ರು ತಗೊಂಡು ಬರ್ತಾರೆ. ಇವರಲ್ಲೇ ಮೂರು ರಕ ಮೂರು ಥರ ಇರ್ತದೆ. ಒಬ್ರದ್ದು ತ್ರೀ ಏಟ್ ಬರ್ತದೆ, ಒಬ್ರದ್ದು ತ್ರೀ ಜೀರೋ ಬರ್ತದೆ, ಇವ್ರದ್ದು ಫೋರ್ ಒನ್ ಬರ್ತದೆ. ಈ ಥರ ಬಂದರೆ ನಿಮಗೆಲ್ಲ ಒಂದೇ ರೇಟ್ ಕೊಡೋಕ್ಕಾಗೋದಿಲ್ಲ. ನಿಮ್ಗೆ ಜಾಸ್ತಿ ಕೊಡಬೇಕಾಗ್ತದೆ, ಇವ್ರು ಕಮ್ಮಿ ಕೊಡಬೇಕಾಗ್ತದೆ, ಇವ್ರಿಗೂ ಒಂದು ರೇಟ್ ಕೊಡಬೇಕಾಗ್ತದೆ. ಈ ಥರ ಇರೋದ್ರಿಂದ ರೈತರು ಇವತ್ತು ಪ್ರತಿಯೊಂದು ಕಡೆ ಪ್ರಶ್ನೆ ಮಾಡ್ತಿದ್ದಾರೆ, ನಮಗೆ ನಮ್ಮ ಗುಣಮಟ್ಟದ ಮೇಲೆ, ನಮ್ಮ ಹಾಲಿನ ಜಿಡ್ಡಿನಾಂಶದ ಮೇಲೆ, ಅಂದರೆ ಫ್ಯಾಟ್ ಮೇಲೆ ದುಡ್ಡು ಕೊಡಿ ಅಂತ ಕೇಳ್ತಾರೆ. ಅದನ್ನೆಲ್ಲ ಮಾಡಬೇಕಾದ್ರೆ ನಿಮ್ಮಲ್ಲಿ ಸಿಬ್ಬಂದಿ ಮೊದಲು ಸರಿ ಹೋಗ್ಬೇಕು. ಸಿಬ್ಬಂದಿ ಒಳ್ಳೆ ಸೆಕ್ರೆಟರಿ, ಒಳ್ಳೆ ಟೆಸ್ಟರು ಎಲ್ಲ ಇಟ್ಕೊಂಡು ರೈತರು ಈ ಥರ ಎಲ್ಲ ನಾವು ಅನುಕೂಲ ಮಾಡಿಕೊಟ್ರೆ ರೈತರು ಆರ್ಥಿಕವಾಗಿ ಬೆಳೆಯೋದು. ಏನೋ ನಾವು ಕೊಡ್ತಾ ಇದ್ದೀವಿ, ಇವರು ತಗೊಳ್ತಾ ಇದ್ದಾರೆ, ಕೇಳೋರಿಲ್ಲ ಅಂತಂದ್ರೆ ಯಾವುದೇ ರೀತಿ ಉಳಿಯೋಕ್ಕೆ ಸಾಧ್ಯಲ್ಲ. ಈಗ ಹಿಂದೆ ಏನೋ ಯಾವುದೇ ಗ- ಗುಣಮಟ್ಟ ಹಾಲು ಕೊಟ್ಟರು ತಗೊಳ್ತಾ ಇದ್ವಿ, ಇವತ್ತು ಹಂಗಿಲ್ಲ. ಯಾರು ಗುಣಮಟ್ಟದ ಹಾಲು ಕೊಡ್ತಾರೆ ಅದನ್ನೇ ಇವತ್ತು ಒಕ್ಕೂಟದಲ್ಲಿ ತಗೊಳ್ಳೋದು. ಅದರಿಂದ ನಾವೆಲ್ಲ ಇದು ಸರಿ ಮಾಡ್ಕೋಬೇಕಾಗ್ತದೆ. ಮತ್ತೆ ಇನ್ಶೂರೆನ್ಸ್ ವಿಚಾರವಾಗಿ ನಾವು ತಪ್ಪಿರೋ ಪ್ರತಿಯೊಬ್ಬರು ಕೂಡ ಹಸು ಇನ್ಶೂರೆನ್ಸ್ ಕಟ್ಕೋಬೇಕಾಗ್ತದೆ. ಇವತ್ತು ಒಂಬೈನೂರು ಚಿಲ್ಲರೆ ಫಿಫ್ಟಿ ಪರ್ಸೆಂಟ್ ಇವತ್ತು ಇನ್ಶೂರೆನ್ಸು ಕಟ್ಟಬೇಕು. ನಾನ್ನೂರು ಚಿಲ್ಲರೆ ಕಟ್ಟಿದ್ರೆ ನಿಮಗೆ ಒಂದು ವರ್ಷ ಅದು ವ್ಯಾಲಿಡಿಟಿ ಇರ್ತದೆ. ತೀರ್ಕೊಂಡ್ರೆ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಬರ್ತದೆ. ಇದನ್ನು ಕಟ್ಕೋಬೇಕು. ಮತ್ತು ಯಶಸ್ವಿನಿ ಇದೆ ಇವತ್ತು ನಿಮ್ಗೆ ಗೊತ್ತು. ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಝೀರೋ, ಮೂರು ವರ್ಷ ಅವ್ರೇನು ಕಟ್ಟೋಷ್ಟಿಲ್ಲ. ಒಂದು ಸರ್ತಿ ಕಾರ್ಡ್ ಮಾಡಿಸಿದ್ರೆ ಅವರಿಗೆ ಮೂರು ವರ್ಷ ಸುಮಾರು ಹಾಸ್ಪಿಟಲ್ಸಲ್ಲಿ ಇವತ್ತು ಕಣ್ಣಿನ operation, heart operation, kidney operation, liver operation ಈ ಥರ ಯಾರು ಅದಕ್ಕೆ ಹೋಗ್ತಾರೋ ಮುಂಚಿತವಾಗಿ ಕಾರ್ಡು ನಿಮ್ಮ ಸೆಕ್ರೆಟರಿಗೆ ಕೊಟ್ಬಿಟ್ಟು ನಮ್ಮ ಡಾಕ್ಟ್ರ್ ಅಲ್ಲಿ ಇವ ಡಿ ಎಮ್ ಇರ್ತಾರೆ, ಅವ್ರಿಗೆ ಸೇರಿಸ್ಬೇಕು. ಅಡ್ಮಿಟ್ ಆಗುವ ಟೈಮಲ್ಲಿ ಅವರು ಅದನ್ನು ಅಲ್ಲಿ ರೆಕಾರ್ಡ್ ಮಾಡಿಸ್ತಾರೆ, ಈ ಥರ ಇವ್ರಿಗೆ ಯಶಸ್ವಿನಿ ಕಾರ್ಡ್ ಇದೆ ಅಂತ. ಆವಾಗ ಯಾವ ರೀತಿ ಆಪ್ರೇಷನ್ ಆದರೆ ಅದಕ್ಕೊಂದು ರೇಟ್ ಫಿಕ್ಸ್ ಮಾಡಿದ್ದಾರೆ, ಅಷ್ಟು ಸಬ್ಸಿಡಿ ಅಮೌಂಟನ್ನು ಅದಕ್ಕೆ ಕೊಡ್ತಾರೆ. ಇದನ್ನು ಮತ್ತೆ ನಾನು ಸೇರಿದ್ದಾದ್ಮೇಲೆ ಡಿಸ್ಚಾರ್ಜ್ ಆದಾಗ ನನ್ನ ಹತ್ರ ಕಾರ್ಡ್ ಇದೆ ಅಂದರೆ ಯಾರು ತೊಗೊಳ್ಳೋದಿಲ್ಲ, ಮೊದಲೇ ಕೊಡ್ಬೇಕು card. S C S T ಸಮುದಾಯದವರು ಮೂರು ವರ್ಷ ರಿನ್ಯೂವಲ್ ಮಾಡೋಷ್ಟು ದುಡ್ಡು ಕಟ್ಟೋಷ್ಟಿಲ್ಲ. ಜನರಲ್ ಅವರಿಗೆ ಒಬ್ಬರಿಗೆ ಐನೂರು ರೂಪಾಯಿ, ನಾಲ್ಕು ಜನಕ್ಕೂ ಐನೂರು ರೂಪಾಯಿ, ಐದನೇ ಐದನೇ ಅವರಿದ್ರೆ ಒಂದು ಕುಟುಂಬದಲ್ಲಿ ಅವರಿಗೆ ಎಕ್ಸ್ಟ್ರಾ ನೂರು ರೂಪಾಯಿ ಕಟ್ಟಬೇಕಾಗ್ತದೆ. ಸೊ ಅದರಿಂದ ಜನರಲ್ ಕಮ್ಯುನಿಟಿಯವರು ಒಂದು ಮನೇಲಿ ನಾಲ್ಕು ಜನ ಇದ್ದರೆ ಐನೂರು ರೂಪಾಯಿ. ಹ್ಞೂ ಇಲ್ಲ, ಜನವರಿಯಿಂದ ಮಾರ್ಚ್ವರೆಗೂ ಮಾಡಿಸ್ಬೋದು ನೀವು. ಆ ಮೂರು ತಿಂಗಳು ಇರ್ತದೆ, ಮತ್ತೆ ಸಿಗೋ ಸಿಗೋದಿಲ್ಲ, ಮತ್ತೆ ಒಂದು ವರ್ಷ ಸಿಗೋದಿಲ್ಲ. ಅದರಿಂದ ದಯವಿಟ್ಟು ತಪ್ಪದಿರ ಏನಪ್ಪ ಕ್ಷಮಿಸ್ತಿರಲ್ಲ, ಎಲ್ಲರಿಗೂ ಮಾಡಿಸ್ರಿ ಅದನ್ನು. ಯಶಸ್ವಿನಿ ಕಾರ್ಡು ಕಾರ್ಡ್ ಅವ್ರ ಕೈ ಕೊಡಿ ಅವ್ರಿಗೆಲ್ಲ. ನಾನು ಕಾರ್ಡ್ ರೈತರ ಹತ್ರ ಇರಬೇಕಾಗ್ತದೆ. ಮತ್ತೆ ಸರ್ಕಾರದಿಂದ ಬರ್ತಕ್ಕಂಥ ಹಣನೂ ಕೂಡ ಸಮರ್ಪಕವಾಗಿ ಸೇರಿಸ್ಬೇಕಾಗ್ತದೆ ಅದನ್ನ ರೈತರಿಗೆ ಐದು ರೂಪಾಯಿ. ಅದರಿಂದ ಹೇಳಿದ್ರು ಬ್ಯಾಂಕ್ ವಿಚಾರ ಹೇಳಿದ್ರು, ಬ್ಯಾಂಕ್ ವಿಚಾರ ಅಂತ ತಪ್ಪು ಅದಂತೂ ಮಾಡ್ತಿರೋದು. ಒಂದು ವೇಳೆ ಹಂಗಾಗಿ ಅಂದ್ರೆ ಬೇರೆ ಬ್ಯಾಂಕಿಗೆ ಅದನ್ನು ಶಿಫ್ಟ್ ಮಾಡ್ಕೊಳ್ಳಿ ನೀವು. ಈ ಥರ ಎಲ್ಲ ಕಾರ್ಯಕ್ರಮಗಳನ್ನ ರೈತರ ಜೊತೆ ಕೊಡಬೇಕು, ರೈತರು ನಿರಂತರವಾಗಿ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತೆಲ್ಲ ಪ್ರಯತ್ನ ಮಾಡ್ತಿದ್ವಿ. ಹಾಲಿನ ಉತ್ಪಾದನೆ ನಮ್ಮ ತಾಲೂಕಲ್ಲಿ ಒಂದೂವರೆ ಲಕ್ಷ ಲೀಟರ್ ಇದೆ. ಬೇರೆ ತಾಲೂಕು ಲೆಕ್ಕ ಹಾಕಿದ್ರೆ ನಾವು ಹೈಯೆಸ್ಟ್ ನಮ್ಮ ಜಿಲ್ಲೆಯಲ್ಲಿ ನಮ್ಮದೇ ಹೈಯೆಸ್ಟ್ ಹಾಲು ಕೊಡೋ ತಾಲೂಕು ಯಾವ್ದಾದ್ರು ಇದ್ರೆ ಚಿಂತಾಮಣಿ ತಾಲೂಕು. ಒಂದೂವರೆ ಲಕ್ಷ ಒಂದು ಲೀಟರ್ ಒಂದು ದಿವಸಕ್ಕೆ ಆಗ್ತಾದೆ. ರೈತರು ಅಷ್ಟು ಇವತ್ತು ಹಾಲಿನ ಮೇಲೆ ಇವತ್ತು ಡಿಪೆಂಡ್ ಆಗಿದ್ದಾರೆ. ಯಾಕಂದ್ರೆ ಬೇರೆ ತರಕಾರಿ ಬೆಳೆಯಲ್ಲಿ ಎಲ್ಲೂ ಕೂಡ ರೇಟ್ ಸಿಗ್ತಿಲ್ಲ. ಒಂದು ಹದಿನೈದು ದಿವಸಕ್ಕೆ ಒಂದ್ಸತಿ ನಿಮ್ಗೆ ಏನಾದ್ರು ಬಿಲ್ ಸಿಗ್ತಕ್ಕಂಥದ್ದು, ಅಷ್ಟೋ ಇಷ್ಟು ಉಳಿಕೆ ಆಗ್ತಕ್ಕಂಥದ್ದು ಹಾಲಿನ ಉತ್ಪಾದನೆಯಲ್ಲಿ ಅಷ್ಟೇ. ಅದರಿಂದ ಎಲ್ಲ ಯುವಕರು ಕೂಡ ಇವತ್ತು ಡೈರಿ ಫಾರ್ಮಿಂಗ್ ಕಡೆ ಹೆಚ್ಚಾಗಿ ಒಲವು ತೋರಿಸ್ತಾ ಇದ್ದಾರೆ. ಒಂದು ಹಸು, ಎರಡು ಹಸು, ಮೂರು ಹಸು ಜಾಸ್ತಿ ಮಾಡ್ಕೋಬೇಕು, ಮಿಲ್ಕಿಂಗ್ ಮಿಷಿನ್ ಇಟ್ಕೋಬೇಕು, ಮ್ಯಾಟ್ಸ್ ಬೇಕು ಅಂತ ಎಲ್ಲ ಎಲ್ಲ ಕಡೆ ಡಿಮ್ಯಾಂಡ್ ಇದೆ. ಚಾಪ್ ಕಟ್ರು ಈ ಥರ ಎಲ್ಲ ಕೊಡಬೇಕಾಗ್ತದೆ ಅಂತ. ಮತ್ತು ಫೀಡ್ ಗುಣಮಟ್ಟ ಕೂಡ ನಾವು ಚೇಂಜ್ ಮಾಡ್ತೀವಿ. ಎರಡು ಮೂರು ತಿಂಗಳಲ್ಲಿ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಮಾಡಿಸ್ತೀವಿ. ಅದನ್ನು ಎಲ್ಲ ರೀತಿಯಲ್ಲೂ ಕೂಡ ಸಮರ್ಪಕವಾಗಿ. ಯಾಕಂದರೆ ಒಂದೂವರೆ ವರ್ಷದಿಂದ ಬೋರ್ಡ್ ಇಲ್ಲ. ಈಗ ಬೋರ್ಡ್ ಇದ್ದರೆ ಎಲ್ಲನೂ ಕೇಳ್ಬೋದು ನಾವು, ಮತ್ತು ನಾವು ಕೇಳೋಕ್ಕೂ ನಮಗೂ ಅವಕಾಶ ಇರ್ತದೆ. ಇಷ್ಟೆಲ್ಲ ಅವಕಾಶ ಇದೆ. ಮತ್ತು ಇನ್ನೊಂದು ಏನಾಗ್ತಾ ಇದೆ, ಮೊದಲು ಇಡೀ ತಾಲೂಕಿಗೆಲ್ಲ ಒಬ್ಬ ನಿರ್ದೇಶಕರಿದ್ರು ಹಿಂದೆ ಹತ್ತು ವರ್ಷದಿಂದ. ಈಗ ಎಲ್ಲ ಚೇಂಜಸ್ ಆಗಿದೆ. ಈಗೆಲ್ಲ ಈಗೆಲ್ಲ ಒಕ್ಕೂಟ ಬೇರೆ ಆಗಿರೋದ್ರಿಂದ ನಾನು ಹತ್ತು ವರ್ಷ ಒಬ್ಬನೇ ಇದ್ದೆ ನಿರ್ದೇಶಕ. ಈಗ ನಮ್ಮ ಭಾಗಕ್ಕೆ ನಿಮ್ಮ ಭಾಗಕ್ಕೆ ಇನ್ನೊಬ್ಬ ನಿರ್ದೇಶಕರು ಬರ್ತಾ ಇದ್ದಾರೆ.
నువ్వు వెళ్ళిపోతే మా పరిస్థితి ఏమి?
ಈಗ
నేను చేస్తానంటున్నావు కదా, నువ్వు ఇక్కడ వెళ్ళిపోతే మా
ನಾನು ಎಲ್ಲೇ ಇದ್ರೂ ಕೂಡ ನಾನು ಕೂಡ ಬೇರೆ ಕಡೆಯಿಂದ ನಿರ್ದೇಶನಾಗಿ ಬರ್ತೀನಿ, ನಾನು ತೊಂದರೆ ಇಲ್ಲ.
మన పని అయిపోయింది కదా.
ನಾನೇನು ಹನುಮೈಗಾರಹಳ್ಳಿಗೆ ಬರಬಾರ್ದು ಅಂತ ಎಲ್ಲೂ ನಿರ್ಬಂಧ ಹಾಕೋಕ್ಕಾಗೋದಿಲ್ಲ. ನಾನು ಎಲ್ಲೇ ಇದ್ರೂ ಕೂಡ, ಯಾಕಂದ್ರೆ ನನಗೆಲ್ಲ ಪ್ರತಿಯೊಬ್ಬರು ಕೂಡ ಇವತ್ತು ಎಲ್ಲ ಗ್ರಾಮಗಳಲ್ಲೂ ಪರಿಚಯ ಇದ್ದಾರೆ.
మన పని అయిపోయింది.
ಸೆಕ್ರೆಟರಿಗಳು, ರೈತರು, ಸ್ನೇಹಿತರು, ಅಧಿಕಾರಿಗಳು ಎಲ್ಲ ನಮ್ಮ ಜೊತೆಲಿ ಇರ್ತಾರೆ. ಎಲ್ರಿಗೂ ನನಗೂ ಮಾತಾಡಿರೋದನ್ನು ಉಳಿಸ್ಕೋಬೇಕಾಗ್ತದೆ. ಯಾರೇ ನಿರ್ದೇಶಕರು ಬಂದರೂ ಕೂಡ ಅದನ್ನು ನಾವು ತಪ್ಪಿರೋ ಕೆಲಸ ನಾವು ಮಾಡಿಸ್ಬೇಕಾಗ್ತದೆ. ಅದನ್ನು ಮಾಡ್ಸೋ ಕೂಡ ಜವಾಬ್ದಾರಿ. ಯಾಕಂದರೆ ನಮ್ಮ ತಾಲೂಕು ಗೌರವ ನಾವು ಉಳಿಸ್ಕೋಬೇಕಲ್ವ ಅಲ್ಲಿ ಬೇರೆ ಕಡೆ. ಅದರಿಂದ ಏನೇ ಇದ್ರೂ ಕೂಡ ನಾವೆಲ್ಲ ಮಾತು ಕೊಟ್ಟಿದ್ದೀವಿ, ಒಂದು ಮಾಡಬೇಕು ಅಂತ ಅಧಿಕಾರಿಗಳ ಮೇಲೆ ನಾವು ಒತ್ತಡ ಮಾಡ್ತೀವಿ, ಅದನ್ನ ಮಾಡಿಸ್ಕೊಡ್ತೀನಿ. ಅದ್ರೇನು ತೊಂದರೆ ಏನಿಲ್ಲ. ಈಗ ನಿಮ್ಮದು ವಿಶೇಷವಾಗಿ ಚೇಳೂರಿಗೆ ಸೇರ್ತದೆ. ನಿಮ್ಮದು ಮುಂಗಾನಹಳ್ಳಿ ಹೋಬಳಿ ಮತ್ತು ನಮ್ಮ ಚಿಲಕಲೇರ್ ಹೋಬಳಿ ಚೇಳೂರಲ್ಲಿ ನಿಮಗೆ ಬೇರೆ ಥರ ವ್ಯವಸ್ಥೆ ಎಲ್ಲ ಮುಂದೆ ಮಾಡ್ತಾರೆ. ಎಲ್ಲೇ ಇದ್ರೂ ಕೂಡ ನಾವೆಲ್ಲ ಚಿಕ್ಕಬಳ್ಳಾಪುರಕ್ಕೆ ಸೇರೇ ಸೇರ್ತೀವಿ. ನಾವು ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ, ಯಾವುದೇ ತೊಂದರೆ ಮಾಡೋಕೆ ಕೊಡೋದಿಲ್ಲ ನಾವು. ಯಾಕಂದ್ರೆ ನನಗೆ ಪ್ರತಿ ಗ್ರಾಮದಲ್ಲಿ ಪರಿಚಯ ಇರೋದ್ರಿಂದ ಹತ್ತು ವರ್ಷಗಳಿಂದ ನಾವು ನಿರಂತರವಾಗಿ ರೈತರ ಜೊತೆ ಕೆಲಸ ಮಾಡೋಕ್ಕೆ ಸದಾ ಸಿದ್ಧರಿರ್ತೀವಿ. ಮತ್ತು ಫೀಡಿನ ವಿಚಾರ ನಿಮಗೂ ಒಂದೇ, ನಮಗೂ ಒಂದೇ, ಎಲ್ಲರಿಗೂ ಒಂದೇ. ಇನ್ಶೂರೆನ್ಸ್ ನಿಮಗೂ ಒಂದು, ನಮಗೂ ಒಂದೇ. ಎಲ್ಲೇ ಹೋದ್ರೂ ಕೂಡ ರೈತರ ಕೆಲಸ ಮಾಡೋದೇ ನಮ್ಮ ಜವಾಬ್ದಾರಿ. ಅದನ್ನು ಮಾಡ್ತಕ್ಕಂಥ ಜವಾಬ್ದಾರಿ ನಾವು ತಗೊಳ್ತೀವಿ. ಮುಂದಿನ ದಿವಸಗಳಲ್ಲೂ ಅಷ್ಟೇ, ನಿಮ್ಮ ಒಕ್ಕೂಟ ಸಂಘಕ್ಕೆ ಏನು ಬೇಕೋ, ರೈತರ ಪರವಾಗಿ ಯಾವ ರೀತಿ ಕೆಲಸ ಮಾಡಬೇಕೋ ಅದೆಲ್ಲ ಸರಿ ಮಾಡ್ತಕ್ಕಂಥ ಜವಾಬ್ದಾರಿಯೆಲ್ಲ ನಾವು ತಗೊಂಡು ನಿರಂತರವಾಗಿ ರೈತರ ಕೆಲಸ ಮಾಡೋಕ್ಕೆ ನಾವೆಲ್ಲ ಸದಾ ಸಿದ್ಧರಿರ್ತೀವಿ ಅಂತ ಹೇಳ್ತಾ.